ಹರೇ ಶ್ರೀನಿವಾಸ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಮರಕದ ನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮನಿ, ಮರಕದ ನವರತ್ನ ವಜ್ರ ಹರಳು ಕೆತ್ತಿಸಿದ ಜುಮನಿ, ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಕಿರಣ ಮುಕುಟ ಧರಿಸಿದ ಶಿರದಲ್ಲಿ ಸರಿ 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 ಸರಿದಾಡುತ್ತ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಎಂದು ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರ ಆಕಾಶದಲ್ಲಿ, ಚಂದ್ರಶೇಖರ ಹಂಸವಾಹನ ಇಂದ್ರಾದ್ಯರ ಆಕಾಶದಲ್ಲಿ, ಧುಮ್ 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 ದುಂದುಬಿ ನುಡಿಸೇ ಧುಮ್ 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 ದುಂದುಬಿ ನುಡಿಸೆ ಬಂದೆ ಇಕೋ ಬಂದೆ ಬಂದೆ ಬಂದೆನುತ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀನೆ ಡಿಡಿಕ್ಕ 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 ಎಂದು ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ.
ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ಹಿಂತಿರುಗಿ ಪೋಗಿ ನೀನು ಅಂತರಿಸಿ ದೂರದಲ್ಲಿ, ನಿಂತು ವಿಜಯ ವಿಠಲರಾಯನು ಆ ನಿಂತು ವಿಜಯ ವಿಠಲರಾಯನು, ನಿಂತು ವಿಜಯ ವಿಠಲರಾಯನು, ನಿಂತೀರಿರಿರಿರಿರಿ ಎಂದು ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ, ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಓಡಿ ಓಡಿ ಬಂದು ಹಣೆಗೆ ನೀಡಿ ನೀನೆ ನಿಡಿಕ್ಕ ಡಿಡಿಕ್ಕ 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 ಎಂದು ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ, ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ, ನಮ್ಮ ರಂಗ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ, ರಂಗ ಡೀಡೀಆಡ್ಯಾನೆ ರಂಗ ಡೀಡೀಆಡ್ಯಾನೆ. ಹರೇ ಶ್ರೀನಿವಾಸ.